ನಮಸ್ಕಾರ. ಇಲ್ಲಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಅಂತ ಹೇಳ್ಬಿಟ್ಟು ನಮ್ಮ ವೈದೇಹಿ ಹಾಸ್ಪಿಟಲ್ ಕಡೆಯಿಂದ ಲೋಕೇಶ್ ಬರ್ನಿಯವರು ನಮ್ಮ ಸಹಯೋಗದೊಂದಿಗೆ, ನಮ್ಮ ಆಲಂಗೂರು ಶಿವಣ್ಣವರ ಆಶೀರ್ವಾದ, ನಮ್ಮ ಹಿರಿಯರು ನೀಲಕಂಠಣ್ಣ ಆಗ್ಬೋದು, ರಾಜೇಂದ್ರ ಗೌಡ ಆಗ್ಬೋದು, ನಮ್ಮ ನಾಗರೆಡ್ಡಿ ಅಣ್ಣ ಇರ್ಬೋದು, ಎಲ್ಲ ನಮ್ಮ ಹಿರಿಯರು ನಮ್ಮ ಮಿತ್ರರ ಸಹಕಾರದೊಂದಿಗೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಗ್ರಾಮೀಣ ಪ್ರದೇಶದಲ್ಲಿ ಪ್ಲಸ್ ಅದರಲ್ಲೂ ನಮ್ಮ ಬಾರ್ಡ್ರಲ್ಲಿ ಫೆಸಿಲಿಟೀಸ್ ಕಡಿಮೆ ಇದೆ. ಅದರಲ್ಲೂ ನಮ್ಮ PH ಅಂದರೆ ಸ್ವಲ್ಪ ನಮ್ಮ ಗಾಯನ್ ಕುಮಾರ್ ಬಂದ ಮೇಲೆ ಸ್ವಲ್ಪ ಫೆಸಿಲಿಟೀಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಾಸ್ಪಿಟ್ಲ್ಗೆ. ಆ ಒಂದು ಇದರಿಂದ ಅವರು ನಮ್ಮ ಅಪ್ರೋಚ್, ಅವ್ರನ್ನೂ ಅಪ್ರೋಚ್ ಮಾಡಿದೆ, ಯಾವುದೋ ಒಂದು ಕ್ಯಾಂಪ್ ಮಾಡೋಣ ಅಂದಾಗ ನಮ್ಮ ಅಣ್ಣ ವೇಣುಗೋಪಾಲ್ ರೆಡ್ಡಿ ಅವರ ಸಹಯೋಗದಿಂದ ಅವರು ಒಂದು ಅಪ್ರೋಚ್ ಮಾಡಿ ಒಂದು ಶಿಬಿರ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಮೊನ್ನೆ ಎಲ್ಲ ನಮ್ಮ ಸ್ನೇಹಿತರ ಸಹಕಾರದೊಂದಿಗೆ ಇವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಿವಣ್ಣ ಅವ್ರು ಹೇಳ್ದಂಗೆ ಕ್ಯಾನ್ಸರ್ ನಮ್ಮದು ಫ್ಲೋರೋಸಿಸ್ ಏರಿಯಾ ಎಲ್ಲ ಕ್ಯಾನ್ಸರ್ ಪೀಡಿತ ರೋಗಿಗಳು ತುಂಬ ಜಾಸ್ತಿ ಇದೆ. ಅದಕ್ಕೂ ಒಂದು ಯೂನಿಟ್ ತರಿಸಿ ಅದನ್ನು ಸಹ ತಪಾಸಣೆ ಮಾಡಬೇಕು ಅಂತ ಅದು ಒಂದು ಡಿಸೈಡ್ ಮಾಡಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ ಇಂಥವು ಇನ್ನೂ ನೂರಾರು ಮಾಡಬೇಕು ಅನ್ನೋದು ನಮ್ಮ ಇಚ್ಛೆ. ಅದಕ್ಕೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಧನ್ಯವಾದಗಳು.